ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಕೇಂದ್ರ ಸಚಿವ ವಿ ಸೋಮಣ್ಣನವರಿಗೆ ಗುಬ್ಬಿ ಪಟ್ಟಣದ ನಾಗರಿಕರಿಂದ ಅಭಿನಂದನೆಯನ್ನ ಸಲ್ಲಿಸಲಾಯಿತು. ಗುಬ್ಬಿ ನಗರ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಜಿಎನ್ ಬೆಟ್ಟಸ್ವಾಮಿ, ಕೇಂದ್ರ ರೈಲ್ವೆ ಸಚಿವರಾದ ವಿ ಸೋಮಣ್ಣನವರ ದಕ್ಷ ಆಡಳಿತದಿಂದ ರಾಜ್ಯಾದ್ಯಂತ ಸಾಕಷ್ಟು ರೈಲ್ವೆ ಯೋಜನೆಗಳಿಗೆ ಚಾಲನೆಯನ್ನ ನೀಡಿದ್ದಾರೆ. ಅದರಂತೆ ತುಮಕೂರು ಸಂಸದರು ಆಗಿರುವ v somanna ಅವರು ತುಮಕೂರು ಜಿಲ್ಲೆಗೆ ಹೆಚ್ಚಿನ ಚಾಲನೆ ನೀಡಿ ತುಮಕೂರು ಜಿಲ್ಲೆಯ ಹಲವು ಭಾಗಗಳಲ್ಲಿ ರೈಲ್ವೆ ಗೇಟ್ಗಳಿಗೆ ಮೇಲ್ಸೇತುವೆ ಅನುದಾನವನ್ನ ನೀಡುವ ಮೂಲಕ ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂತಹ ರೈಲ್ವೆ ಇಲಾಖೆಯ ಕಾಮಗಾರಿಗಳನ್ನ ಮಾಡ್ತಿದ್ದಾರೆ ಅಂತ ತಿಳಿಸಿದರು. ಜಿಎನ್ ಅಪ್ಪಣ್ಣಸ್ವಾಮಿ ಮಾತನಾಡಿ, ಗುಬ್ಬಿ ಪಟ್ಟಣದ ರೈಲ್ವೆ ಮೇಲ್ಸೇತುವೆಗೂ ಸಹ ಹತ್ತೊಂಬತ್ತು ಕೋಟಿ ಮೂವತ್ತೈದು ಲಕ್ಷ ಹಣ ಅನುದಾನವನ್ನ ಬಿಡುಗಡೆ ಮಾಡುವ ಮೂಲಕ ಸಾಕಷ್ಟು ಸಮಸ್ಯೆಯಲ್ಲಿದ್ದಂತಹ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ಚಾಲನೆಯನ್ನ ನೀಡಿರುವುದು ಖಂಡಿತವಾಗಿಯೂ ನಮಗೆಲ್ಲರಿಗೂ ಸಂತೋಷವನ್ನ ತಂದಿದ್ದು, ಈ ಸಂದರ್ಭದಲ್ಲಿ ಅವರಿಗೆ ಎನ್ಡಿಎ ಮುಖಂಡರು, ಸಾರ್ವಜನಿಕರು, ಗ್ರಾಮಸ್ಥರು ಅಭಿನಂದನಾ ಕಾರ್ಯಕ್ರಮವನ್ನ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಪಟ್ಟಣ ಪಂಚಾಯಿತಿ ಸದಸ್ಯ ಶಿವಕುಮಾರ್ ಅವರು ಮಾತನಾಡಿ, ನಮ್ಮ ಗುಬ್ಬಿ ಹಿಂದೆ ಕಂಡ ಕನಸು ಈಗ ನನಸಾಗ್ತಿದೆ. ಸಚಿವ ಸೋಮಣ್ಣನವರು ಅಭಿವೃದ್ಧಿಯ ಹರಿಕಾರರೆಂದು ನಾನಾ ಭಾಗಗಳಿಂದ ಪ್ರಶಂಸೆಗೆ ಪಾತ್ರರಾಗ್ತಿದ್ದಾರೆ. ನಾಳೆ ದೆಹಲಿಯಲ್ಲಿ ವಿ ಸೋಮಣ್ಣನವರಿಗೆ ವೀರಭದ್ರ ಪ್ರಶಸ್ತಿಯನ್ನ ನೀಡ್ತಿದ್ದಾರೆ ಅಂತ ತಿಳಿಸಿದರು. ಮುಖಂಡ ಕೃಷ್ಣಪ್ಪ ರಂಗಸ್ವಾಮಿ ಸೇರಿದಂತೆ ಈ ಕಾರ್ಯಕ್ರಮದಲ್ಲಿ ಹಲವರು ಹಾಜರಿದ್ದರು. ವರದಿ Gubbi Bharat, news twenty six Kannada, Tumakuru.
ಸಂಪುಟದಲ್ಲಿ ಸಚಿವರಾಗಿ ಇವತ್ತು ಈ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಹೆಚ್ಚು ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಾವು ನೀವೆಲ್ಲ ನೋಡ್ತಾ ಇರ್ತಕ್ಕಂಥ ವಿಚಾರ. ಅದೇ ರೀತಿ ನಿನ್ನೆ ಸುಮಾರು ಏಳು ಮೇಲ್ಸೇತುವೆಯನ್ನು ಈ ರೈಲ್ವೆ ಬೋರ್ಡ್ನಲ್ಲಿ ಅಪ್ರೂವ್ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಗುಬ್ಬಿ ಮೇಲ್ಸೇತುವೆ ಭಾಳ ಜನಕ್ಕೆ ಮೊದಲಿಂದಲೂ ಕೂಡ ತೊಂದರೆ ಆಗ್ತಾ ಇತ್ತು. ಎಷ್ಟೇ ನಾವು ಕಾಡಿ ಬೆಳೆದರೂ ಕೂಡ ಆ ಕೆಲಸ ಆಗಿರಲಿಲ್ಲ. ಇವತ್ತು ಸನ್ಮಾನ್ಯ ವಿ ಸೋಮಣ್ಣನವರು ಭಾಳ ಶ್ರಮಪಟ್ಟು ಆ ಒಂದು ಕಾಮಗಾರಿಯನ್ನು ಇವತ್ತು ರೈಲ್ವೆ ಬೋರ್ಡ್ನಲ್ಲಿ ಅಪ್ರೂವ್ ಮಾಡಿಸಿದ್ದಾರೆ. ಅದಕ್ಕೋಸ್ಕರವಾಗಿ ನಾವು ಇವತ್ತು ಅವರಿಗೆ ತಮ್ಮ ಮುಖೇನ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ನಾವು ಇಷ್ಟಪಡ್ತೀವಿ. ಕಾರಣ ಇಷ್ಟೇ, ಈ ಕ್ಷೇತ್ರದ ಈ ತಾಲೂಕಿನ ಮುಖಂಡರಾಗಿ, ನಗರದ ನಗರದ ನಾಗರಿಕರಾಗಿ ಇವತ್ತು ಅವರಿಗೆ ಅತ್ಯಂತ, ಯಾಕೆಂದರೆ ಹೆಮ್ಮೆಯ ವಿಷಯ ಇದು. ಇವತ್ತು ಗುಬ್ಬಿ ನಗರ ಅತ್ಯಂತ ಹೆಚ್ಚು ಪರಿಣಾಮಕಾರಿಯಾಗಿ ಬೆಳೀತಾ ಇರ್ತಕ್ಕಂಥದ್ದು ಆ ಭಾಗ. ಗುಬ್ಬಿ ನಗರದಲ್ಲೂ ಕೂಡ ಆ ರೇಟ್ ಇಲ್ಲ, ಅಷ್ಟು ಸೈಟ್ ವ್ಯಾಲ್ಯೂಯೇಷನ್ ಹತ್ತು ಕಡೆ ಬಂದಿದೆ.
ಆ ನಿಟ್ಟಿನಲ್ಲಿ ರೈಲ್ವೆ ಮೇಲ್ಸೇತುವೆ ಕೂಡ ಆದರೆ ಗುಬ್ಬಿ ನಗರ ಬೆಳೀಲಿಕ್ಕೆ ಯಾವುದೇ ಅನುಮಾನವಿಲ್ಲ. ಇದು ನಮ್ಮೆಲ್ಲರ ಬೇಡಿಕೆ. ನಾವೇನು ನಾವಿಲ್ಲಿ ಕೂತಿದ್ವಿ, ನಗರದ ಪ್ರಮುಖರು ಸುಮಾರು ವರ್ಷಗಳಿಂದ, ಹತ್ತಾರು ವರ್ಷಗಳಿಂದ ಈ ಒಂದು ಬೇಡಿಕೆಯನ್ನು ನಾವು ಇಟ್ಟಿದ್ವಿ. ಅದೇ ರೀತಿ ಸೋಮಣ್ಣವರು ಅವರು ಮಂತ್ರಿಯಾದ ತತ್ಕ್ಷಣ ಅವರು ಒಂದು ದಿವಸ ಫೋನ್ ಮಾಡ್ತಾರೆ, ಬೆಟ್ಟಸ್ವಾಮಿಯವರೇ ನಿಮ್ಮ ರೈಲ್ವೆ ಸ್ಟೇಷನ್ಗೆ ಬರ್ತಾ ಇದ್ದಾರೆ, ನೀವು ಅಲ್ಲಿ ಅಲರ್ಟ್ ಆಗಿ ಅಂತ. ಮಿತ್ರರೇ, ಇವತ್ತು ತಮ್ಮನ್ನೆಲ್ಲ ಕರೆದಿರ್ತಕ್ಕಂಥ ಒಂದು ಉದ್ದೇಶ ನಮ್ಮ ಬಹುದಿನಗಳ ಬೇಡಿಕೆ, ಗುಬ್ಬಿ ನಗರದಲ್ಲಿ ರೈಲ್ವೆ ಮೇಲ್ಸೇತುವೆಯನ್ನು ಭಾಳ ದಿನಗಳಿಂದ ಭಾಳ ರಾಜಕಾರಣಿಗಳಲ್ಲಿ ನಾವು ಕಾಡಿ ಬೇಡಿಕೊಂಡಿದ್ದು. ಇವತ್ತು ಸನ್ಮಾನ್ಯ ಸೋಮಣ್ಣನವರು ಈ ಜಿಲ್ಲೆಯ ಸಂಸದರಾಗಿ ಒಂದು ಟೀಮು, ನಾಲ್ಕು ಟೀಮು ಬಂತು. ಬೇಗ ಅದು ಸರ್ವೆ ಆಯಿತು, ಅದು ಎಸ್ಟಿಮೇಟು ಆಯಿತು. ಯಾಕೆಂದರೆ ಅವರು ಎಷ್ಟು ವ್ಯಾಪ್ತಿನಲ್ಲಿ ಎಷ್ಟು ಸರವೇಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ನಮಗೆ ಹಿಂದೆ ಆ ಬೆಂಗಳೂರು ನಗರದಲ್ಲಿರ್ತಕ್ಕಂಥ ನಮ್ಮ ಬಂಧುಗಳು ಹೇಳ್ತಾ ಇದ್ರು, ನಿಮ್ಮ ಕ್ಷೇತ್ರದಲ್ಲಿ ಸೋಮಣ್ಣವ್ರು ಬರ್ತಾ ಇದ್ದಾರೆ, ಅವ್ರನ್ನ ಗೆಲ್ಸಿದ್ದೇ ಆದ್ರೆ ನೀವು, ಅವ್ರಿಗೆ ಯಾವುದೇ ಪಕ್ಷ ಇಲ್ಲ, ಕೆಲಸ ಮಾಡ್ಬೇಕಷ್ಟೇ, ಯಾವುದೇ ಪಕ್ಷದ ಪ್ರಧಾನಮಂತ್ರಿ ಆಗಿರಲಿ, ಯಾವುದೇ ಪಕ್ಷದ ಮಾಡಿ ಗೆಲ್ಲಿಸಲೇಬೇಕು ಬೆಟ್ಟಸ್ವಾಮಿ ಅಂತಕ್ಕಂಥ ಮಾತನ್ನ ನಾನು ಕೇಳಿದ್ದೀನಿ. ಅವ್ರು ಸುಮಾರು ಸಲ ಕಾಂಗ್ರೆಸ್ಸಿಗರ ಹತ್ರ ಮಾತಾಡಿದಂಥವ್ರು. ಹಾಗಾಗಿ ಅಂತಹ ಒಬ್ಬ ನಮ್ಮ ನಮ್ಮೆಲ್ಲರ ಹೆಮ್ಮೆ, ನಮ್ಮೆಲ್ಲರ ಒಂದು ಹೆಮ್ಮೆ ಪಡ್ತಕ್ಕಂಥ ಒಂದು ವಿಷಯ, ನಮ್ಮ ಈ ಜಿಲ್ಲೆನಲ್ಲಿ ಬೆಂಗಳೂರು ನಗರದಿಂದ ಬಂದು ಇಲ್ಲಿ ಸಂಸದರಾಗಿ ಇಷ್ಟು ಸರವೇಗದಲ್ಲಿ ಕಾಮಗಾರಿ ನಡೀತಾ ಇರ್ತಕ್ಕಂಥದ್ದು ನೋಡಿದ್ರೆ ಅವರಿಗೆ ಅವರ ಫಾಲೋವರ್ಸ್ ಆಗಿ, ಅವರ ಕಾರ್ಯಕರ್ತರಾಗಿ ನಮ್ಗೊಂದು ಕಡೆ ಅವರ ಹೆಸರು ಹೇಳಲಿಕ್ಕೆ ನಮಗೊಂದು ಹೆಮ್ಮೆ ಅನಿಸುತ್ತೆ. ಅಂತ ಒಂದು ಕಾಮಗಾರಿ ಇವತ್ತು ದೇಶದಲ್ಲಿ ಆಗ್ತಾ ಇದೆ, ರಾಜ್ಯದಲ್ಲೂ ಆಗ್ತಾ ಇದೆ. ಅದರಲ್ಲೂ ಕೂಡ ಗುಬ್ಬಿ ತುಮಕೂರು ಜಿಲ್ಲೆನಲ್ಲಿ ಅತ್ಯಂತ ಹೆಚ್ಚು ಹೆಚ್ಚು ಕಾಮಗಾರಿಗಳು ಆಗ್ತಾ ಇದ್ದಾವೆ. ಅಧ್ಯಕ್ಷನಾದಾಗಲೂ ಕೂಡ ಅದು ಒಂದು ನಿಯೋಗ ಬಂದಿತ್ತು ಡೆಲ್ಲಿಯಿಂದ, ಅವತ್ತು ಕೂಡ ಒಂದು ಮೆಮೊರಂಡಮ್ ಅನ್ನ ಕೊಟ್ಟಿದ್ವಿ. ಅಂತಹ ಒಂದು ನೆನೆಗುದಿಗೆ ಬಿದ್ದಂಥ ಒಂದು ಕಾಮಗಾರಿಯನ್ನ ಅತ್ಯಂತ ಜರೂರಾಗಿ ಆ ಕೈಗೆತ್ತಿಕೊಂಡಿರ್ತಕ್ಕಂಥದ್ದು ಖಂಡಿತವಾಗೂ ಈ ತಾಲೂಕಿನ, ಯಾಕೆಂದ್ರೆ ಅರ್ಧ ತಾಲೂಕು ಅದರಿಂದ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಅಲ್ಲಿ ನೀವೆಲ್ಲ ನೋಡಿದ್ದೀರಿ, ನೀವು ಚಿದಂಬರ ಆಶ್ರಮದಿಂದ ಯಾವ ಥರ ಹೋಗ್ತಾರೆ ಜನ, ಮಕ್ಕಳು ಯಾವ ಥರ ಹೋಗ್ತಾ ಇದ್ದಾರೆ, ವೆಹಿಕಲ್ ಬಂದಾಗ ಎಷ್ಟು ಟ್ರಾಫಿಕ್ ಆಗುತ್ತೆ ಅಲ್ಲಿ ಅಂತಕ್ಕಂಥದ್ದು ಕೂಡ ನೀವೆಲ್ಲ ನೋಡಿದ್ದೀರಿ.
ಅಂತ ಒಂದು ಕಾಮಗಾರಿ ಇವತ್ತು ಸನ್ಮಾನ್ಯ ಶ್ರೀ v somannaನವರು ನಮಗೆ ಅಪ್ರೂವ್ ಮಾಡಿಸ್ಕೊಟ್ಟಿದ್ದಾರೆ. ನಾವು ನಿಜಕ್ಕೂ ಕೂಡ ಅವರಿಗೆ ಅವರ ಜೊತೆ ಜೊತೆಯಲ್ಲಿ ಇದ್ದಿದ್ದಕ್ಕೆ, ಅವರಿಗೆ ಶ್ರಮ ವಹಿಸಿದ್ದಕ್ಕೆ ಎಲ್ಲ ನಗರದ ನಾಗರಿಕರ ಪರವಾಗಿ, ಈ ತಾಲೂಕಿನ ಜನತೆಯ ಪರವಾಗಿ, ನಮ್ಮಲ್ಲಿರ್ತಕ್ಕಂಥ ನಮ್ಮೆಲ್ಲರ ನಾಯಕರ ಪರವಾಗಿ ಅವರಿಗೆ ಮತ್ತೊಮ್ಮೆ ನಾನು ತುಂಬ ತುಂಬ ಧನ್ಯವಾದಗಳನ್ನ ಹೇಳಲಿಕ್ಕೆ.
ಸನ್ಮಾನ್ಯ ಶ್ರೀ v somannaನವರು Tumakuru ಜಿಲ್ಲೆಯ gubbi ಪಟ್ಟಣಕ್ಕೆ ಎರಡು ಸಾವಿರದ ಹದಿನೆಂಟರಲ್ಲಿ ನಾವು ಇವತ್ತು ಪ್ರತಿನಿಧಿ ಆಗಿದ್ದೀವಿ, ಇಲ್ಲಿ ಕುಂತಿದ್ದೀವಿ ಅಂತ ಹೇಳೋದಕ್ಕೆ ಅವರು ಕೂಡ ಅವತ್ತು ಕಾರಣಕರ್ತರಾಗಿದ್ದರು. ಈ ಜಿಲ್ಲೆಯ ಉಸ್ತುವಾರಿಯನ್ನು ವಹಿಸ್ಕೊಂಡಂಥ ಸಂದರ್ಭದಲ್ಲಿ v somannaನವರು ಈ ಪಟ್ಟಣ ಪಂಚಾಯಿತಿಯ ಒಂದು ಎರಡು ಸಾವಿರದ ಹದಿನೆಂಟು ಸೆಪ್ಟೆಂಬರ್ ತಿಂಗಳಲ್ಲಿ ನಡೆದಂಥ ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲೂ ಕೂಡ ನಮಗೆ ಸಹಕಾರವನ್ನು ಕೊಟ್ಟು ಅಂದಿನಿಂದನೂ ಕೂಡ ಈ gubbi ನಗರಕ್ಕೆ ವಿಶೇಷವಾದ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಹೇಳಿ ಅಂದು ಕೂಡ ರೈಲ್ವೆ ಸ್ಟೇಷನ್ನ ನೋಡ್ಕೊಂಡು ಹೋಗಿದ್ದನ್ನು ಈ ಸಮಯದಲ್ಲಿ ಸ್ಮರಿಸಬೇಕು. ಅದೇ ರೀತಿಯಾಗಿ ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಕೇವಲ ಎರಡು ತಿಂಗಳಲ್ಲಿ ಇಡೀ ರೈಲ್ವೆ ಇಲಾಖೆಯನ್ನು ತಂಡೋಪತಂಡವಾಗಿ ತಂದು ಪರಿಶೀಲನೆ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಹತ್ತೊಂಬತ್ತು ಕೋಟಿ ಮೂವತ್ತೈದು ಲಕ್ಷಗಳನ್ನು ಮಂಜೂರು ಮಾಡಿ ಈ ಒಂದು gubbi ನಗರಕ್ಕೆ ವಿಶೇಷವಾಗಿ ಮೇಲ್ಸೇತುವೆಯನ್ನು ಕೊಟ್ಟು gubbi ನಗರದ ಅರ್ಧ ಭಾಗ ರೈಲ್ವೆ ಸ್ಟೇಷನ್ನಿಂದ ಆ ಭಾಗದಲ್ಲಿ ಇರ್ತಕ್ಕಂಥ ಜನಗಳಿಗೆ, ಆ ಭಾಗಕ್ಕೆ ಹೋಗ್ತಕ್ಕಂಥ ಅನೇಕ ಸರ್ಕಾರಿ ಕಚೇರಿಗಳು ಕೂಡ ಆ ಭಾಗಕ್ಕೆ ಹೋಗ್ತಾ ಇದೆ. ತಾಲೂಕು ಆಫೀಸ್ ಆಗಿರ್ಬೋದು, ಆರಕ್ಷಕ ಠಾಣೆ ಆಗಿರ್ಬೋದು, ಅನೇಕ ಸರ್ಕಾರಿ ಸಂದರ್ಭದಲ್ಲಿ ಸರಿ ಸಮಯಕ್ಕೆ ಸರಿಯಾಗಿ ಮೇಲ್ಸೇತುವೆ ಮಾಡಿರ್ತಕ್ಕಂಥದ್ದು gubbi ನಗರದ ಅಭಿವೃದ್ಧಿಗೆ ಇದು ಬಹಳ ಒಳ್ಳೆಯದಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ gubbi ನಗರ ಅತ್ಯುನ್ನತವಾಗಿ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. somannaನವರು ಕೇಂದ್ರ ಸಚಿವರಾಗಿ ಅಲ್ಲಿ ಇಡೀ ರಾಷ್ಟ್ರದಲ್ಲಿ ಸುತ್ತತಕ್ಕಂಥ ಅಭಿವೃದ್ಧಿ ಕಾರ್ಯಗಳ ಅವರು ಎಲ್ಲ ರಾಜ್ಯಗಳಿಗೂ ಹೋಗಿ ರೈಲ್ವೆ ಇಲಾಖೆಯಲ್ಲಿ ಮಾಡ್ತಿರ್ತಕ್ಕಂಥ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು ಒಂದು ದಿನನೂ ಕೂಡ ಬಿಡುವಿಲ್ದಂಗೆ ಕಾಲಿಗೆ ಚಕ್ರವನ್ನು ಕಟ್ಟಿಕೊಂಡ ರೀತಿಯಲ್ಲಿ ಇಡೀ ರಾಷ್ಟ್ರವನ್ನು ತಿರುಗಿ ರೈಲ್ವೆ ಇಲಾಖೆಯಲ್ಲಿ ಅನೇಕ ಅಭಿವೃದ್ಧಿಗಳು ಮಾಡ್ತಕ್ಕಂಥ ಸಂದರ್ಭದಲ್ಲಿ ದೆಹಲಿನಲ್ಲಿ ನಾಳೆ ಎರಡ್ ಸಾವಿರದ ಹನ್ನೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅವರಿಗೆ ವೀರಭದ್ರ ಪ್ರಶಸ್ತಿಯನ್ನು ಕೊಡ್ತಾ ಇರ್ತಕ್ಕಂಥದ್ದು ಬಹಳ ನಮ್ಮ ಇಡೀ ನಗರಕ್ಕೆ, ಇಡೀ ನಮ್ಮ ಜಿಲ್ಲೆಗೆ, ಇಡೀ ನಮ್ಮ ರಾಜ್ಯಕ್ಕೆ ಸಂತೋಷ ತಂದಿದೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
Tumakuru ಜಿಲ್ಲೆಯ ಜನಪ್ರಿಯ ಸಂಸದರಾದಂಥ v somannaನವರು Tumakuru ಜಿಲ್ಲೆಯಿಂದ ಆಯ್ಕೆ ಆದರು. ಆಯ್ಕೆ ಆದ ನಂತರ ನಮಗೆಲ್ಲ ಹೇಳಿದರು, ಆರು ತಿಂಗಳೊಳಗಡೆ ಇಡೀ ರಾಜ್ಯ, ದೇಶ, Tumakuru ಜಿಲ್ಲೆ ನೋಡಬೇಕು, ಆ ಥರ ನಾನು ಅಭಿವೃದ್ಧಿ ಮಾಡ್ತೀನಿ ಅಂತ. ಅದೇ ರೀತಿ ಇಲ್ಲಿನ ತನಕನೂ ನಡ್ಕೊಂಡು ಹೋಗ್ತಾಯಿದ್ದಾರೆ. ಅಲ್ಲ, ಅವರ ಅಭಿವೃದ್ಧಿಗಳು ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಿದ್ದಾರೆ. ಅದರಲ್ಲೂ gubbi ನಗರಕ್ಕೆ ಸುಮಾರು ನೂರೈವತ್ತು ಹಳ್ಳಿಗಳಿಗೆ ಸಂಪರ್ಕ ಸಾಧಿಸುವಂಥದ್ದು ಒಂದು ಮೇಲ್ಸೇತುವೆನ ಹತ್ತೊಂಬತ್ತು ಕೋಟಿ ಮೂವತ್ತ ಐದು ಐದು ಲಕ್ಷನೋ ಏನೋ ಒಂದು ಇದರಲ್ಲಿ ನಿನ್ನೆ ಕೇಂದ್ರದಲ್ಲಿ ಅಪ್ರೂವಲ್ ಮಾಡಿಸಿದ್ದಾರೆ. ನರೇಂದ್ರ ಮೋದಿ ಸರ್ಕಾರಕ್ಕೆ ನಾವು ಆಮೇಲೆ ವಿ ಸೋಮಣ್ಣನವರು ನಮ್ಮ ಜನಪ್ರಿಯ ಸಂಸದರು ಹಾಗೂ ಕೇಂದ್ರ ಸಚಿವರು, ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಿ, ಮತ್ತೆ ಇದೇ ರೀತಿ ಅಭಿವೃದ್ಧಿ ಕಾರ್ಯಗಳು ತುಮಕೂರು ಜಿಲ್ಲೆಯಲ್ಲಿ ನಡೀಲಿ. ಅಭಿವೃದ್ಧಿಯ ಹರಿಕಾರರು ಮೊದಲಿಂದಲೂ ಸಹ ಗೋವಿಂದರಾಜ ನಗರದಲ್ಲೇ ಅವ್ರಿಗೆ ಪಟ್ಟ ಕಟ್ಬಿಟ್ಟಿದ್ದಾರೆ. ಅದೇ ರೀತಿ ತುಮಕೂರು ಜಿಲ್ಲೆಯಲ್ಲೂ ಸಹ ಅವ್ರಿಗೆ ಅಭಿವೃದ್ಧಿ ಹರಿಕಾರರು ಅನ್ನೋದನ್ನು ನಿರಂತರವಾಗಿ ಅವ್ರಿಗೆ ಉಳಿಲಿ ಅನ್ನೋದು ನನ್ನ ಭಾವನೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.